ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಪುಣ್ಯ ತೀರ್ಥ ಕ್ಷೇತ್ರಗಳಲ್ಲಿರುವ ದೇವರುಗಳು ದೇವರಲ್ಲ.
ರಾಯಬಾಗ್ ಸುದ್ದಿ. ಡಾಕ್ಟರ್ ಮಹಂತ್ ಶಿವರವರಿಗೆ ಸತ್ಕಾರ ಸಮಾರಂಭ. ರಾಯಬಾಗ್ ತಾಲೂಕಿನ ಹಿಂದೆ ಕಮಲಗಳಿಂದ ಕೂಡಿದ ಕೆಮ್ಲಾಪುರ ಗ್ರಾಮದ ಮಹೇಶ್ ಗುಡೋಡ್ಗಿ ರವರ ತೋಟದಲ್ಲಿ ಡಾಕ್ಟರ್ ಮಹಾಂತೇಶ್ ಕುಂಚನೂರು, ಡಾಕ್ಟರ್ ಶಿವಾನಂದ್ ಬುಲ್ಬುಲಿ ರವರುಗಳಿಗೆ ಸತ್ಕಾರ ಸಮಾರಂಭ ನಡೆಯಿತು.
ನಮ್ಮ ಕತ್ತಲೆಯ ಬಾಳಿಗೆ ಬೆಳಕು ನೀಡಿದ ವೇದಿಕೆಯ ಮೇಲೆ ಕುಳಿತಂತ ನಿಜವಾದ ದೇವರುಗಳಿಗೆ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅಣಿಯಾಗೋಣ.
ಮೂಲತಃ ರಾಯಬಾಗ್ ತಾಲೂಕಿನ ಅಲ್ಪಾರಟ್ಟಿ ಗ್ರಾಮದವರಾದ ಮಹಾಂತೇಶ್ ಕುಂಚನೂರ್ ರವರು ನಿಪ್ಪಾಣಿ ಕೆಎಲ್ಇ ಫಾರ್ಮಸಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕ.
ಈ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಅಲಂಕರಿಸಿರುವಂತ ನಮ್ಮ ಎಲ್ಲ ವಿದ್ಯಾಗುರುಗಳಿಗೂ ಹಾಗೂ ಈ ಕಾರ್ಯಕ್ರಮದ ಕಾರಣೀಕರ್ತರು ಹಾಗೂ ಸತ್ಕಾರ ಮೂರ್ತಿಗಳಾದಂಥ ಆತ್ಮೀಯ ಸ್ನೇಹಿತರುಗಳಾದಂಥ doctor Mahantesh
ಇವರು ಮಂಡಿಸಿದ And Emulation of Anti Inflammatory Herbal Preparation by Quality by Approach ಎಂಬ ಪ್ರಬಂಧಕ್ಕೆ ಕೆಎಲ್ಇ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಸಂದಿದೆ.
ಎಲ್ಲ ಗೆಳೆಯರಲ್ಲಿ ಒಂದು ವಿನಂತಿ, ಗುರುಗಳಿಗೆ ಗೌರವಿಸಿದ್ದು ಹಾಗೆ ಇರಲಿ, ಎಲ್ಲರೂ ನಿಂತೊಂದು ಫೋಟೋ ತೆಗೆದುಕೊಳ್ಳುವಂತ ಕಾರ್ಯಕ್ರಮ ಇದೆ.
ಬೆಳಗಾವಿಯ ಕೆಎಚ್ಇಆರ್ ಕೆಎಲ್ಇ ಕಾಲೇಜ್ ಆಫ್ ಫಾರ್ಮಸಿಯ ಪ್ರಾಧ್ಯಾಪಕ ಡಾಕ್ಟರ್ VS Mannur ರವರ ಮಾರ್ಗದರ್ಶನದಲ್ಲಿ ಪಿಎಚ್ಡಿ ಪದವಿ ಲಭ್ಯವಾಗಿದೆ.
ದಯಮಾಡಿ ಉಪಾಧ್ಯಾಯವರು, ಮಹೇಶ್ ಕುರುಡಿಗರು, ಸಿದ್ದು ಮಗ್ ಚಿದಾನಂದ ಚೌಲ, ಹನುಮಂತ ಗೆಳೆಯರು ಸೇರಿ
ಡಾಕ್ಟರ್ ಮಹಾಂತೇಶ್ ಕುಂಚನೂರು ಹಾಗೂ ಶಿವಾನಂದ್ ಬುಲ್ಬುಲಿ ರವರಿಗೆ ಶ್ರೀ ಶ್ರೀ ಶಿವಾನಂದ ಭಾರತಿ ಪ್ರೌಢಶಾಲೆಯ 2000 2001ನೇ ಸಾಲಿನ ಬ್ಯಾಚ್ ಗೆಳೆಯರ ಬಳಗದವರು ಸತ್ಕರಿಸಿ ಅಭಿನಂದಿಸಿದರು.
ಇನ್ನು ಮುಂದೆ ಗುರುಗಳಿಗೆ
ಹಾಗೂ ಪ್ರಾಥಮಿಕ ಪ್ರೌಢ ಹಂತದಲ್ಲಿ ವಿದ್ಯೆಯನ್ನು ಧಾರೆ ಎರೆದ ಗುರುಗಳನ್ನು ಸಹ ಸತ್ಕರಿಸಿ ಅಭಿನಂದಿಸಿದರು.
ಶ್ರೀಮತಿ ಆಶಾ ಕೆಂಚನವರು,
ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿರುವ ಶ್ರೀ ಕಾಡಯ್ಯ ಹಿರೇಮಠ ಸ್ವಾಮಿಗಳು ಶ್ರೀಯುತರು ಸಾಧನೆಗೆ ನಿಷ್ಠೆ ಮತ್ತು ಛಲ ಇವುಗಳು
ಪರಶು ಕಾಂಬಳೆ
ಸಮಾಜಮುಖಿಯಾದಂತ ಕಾರ್ಯವನ್ನ ಮಾಡಬೇಕು, ಬಾಗಬೇಕು.
ನಾವುಗಳು ಜೀವನದಲ್ಲಿ ಯಾವುದೇ ಗುರಿಯನ್ನು ಮುಟ್ಟಬೇಕಾದರೆ ನಿಷ್ಠೆ ಮತ್ತು ಛಲ ಇರಬೇಕೆಂದರು.
ಮತ್ತೊಬ್ಬರಿಗೆ ಬಾಗ್. ನೀವು ಬಾಯಿ ಗಿಡ ನೋಡಿರಿ, ನೀವು ಬಾಯಿ ಗಿಡ ಅದು ಫಲ ಬಿಟ್ಟು ಅಂತಂದ್ರೆ ಅದು ಬಾಯಿ ತಾನ.
ಅದೇ ರೀತಿ ಯಾವುದು ಬಾಗತೈತಿ ಅದು ತಾಳತೈತಿ, ಯಾವುದು ತಾಳತೈತಿ ಅದು ಬಾಳ್ತೈತಿ.
ಯಾವ್ದು ಬಾಗ್ತತಿ ಅದು ತಾಳ್ತತಿ, ಯಾವ್ದು ತಾಳ್ತತಿ ಅದು ಬಾಳ್ತತಿ.
ಒಟ್ಟಿನಲ್ಲಿ ವಿನಯ, ನಮ್ರತೆ, ಸಮೃದ್ಧಿ, ಒಳ್ಳೆಯ ಸಂಸ್ಕಾರ ಇಂತಹ ಗುಣಗಳನ್ನು ನಾವು ಅಳವಡಿಸಿಕೊಂಡರೆ ಎಲ್ಲ ಪ್ರಶಸ್ತಿಗಳು ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ ಎಂಬಂತಹ ಹಿತ ಮಾಧುರ್ಯ ಆಶೀರ್ವಚನವನ್ನು ನೀಡಿದರು.
ಒಟ್ಟಿನೊಳಗ ನಮ್ಮಲ್ಲಿ ವಿನಯ ಮತ್ತು ನಮ್ರತೆ ಇಂಥ ಗುಣವನ್ನು ನಮ್ಮಲ್ಲಿ ಅಳವಡಿಸಿಕೊಂಡಿವಿ ಅಂತಂದ್ರೆ ಎಲ್ಲಾ ಪ್ರಶಸ್ತಿಗಳು ನಮ್ಮನ್ನ ಹುಡ್ಕೊಂಡು ಬರ್ತಾವ.
ಈ ಸಂದರ್ಭದಲ್ಲಿ ವಿದ್ಯೆಯನ್ನು ಧಾರೆ ಎರೆದ ವಿದ್ಯಾಗುರುಗಳಾದ BM Chippadi, EN Salbannavar, CH Bidri, SG Deshpande, BP Gudodgi, RB Kamble, BL Jambagi, Pradeep Ratnakar ಹಾಗೂ ಸ್ನೇಹ ಬಳಗ ಎಲ್ಲರೂ ಉಪಸ್ಥಿತರಿದ್ದರು.
ಆ ನಿದರ್ಶನ ಇವತ್ತು ನಮಗೆ ಯಾರು ಅಂತಂದ್ರ Shivananda ಬುಲ್ಬುಲಿಯವರು, Mahantesh ಕುಚನೂರವರು.
ವರದಿ ರಮೇಶ್ ಕಾಂಬ್ಳೆ, ರಾಯಬಾಗ್.
ತೆಗೆದುಕೊಂಡು ಗೌರವಕ್ಕೆ ಪಾತ್ರರಾಗುತ್ತಿರುವಂತಹ ಡಾಕ್ಟರ್ ಮಹಾಂತೇಶ್ ಕುಂಚನೂರವರು ನಮ್ಮ ಹೆಮ್ಮೆ. ಸ್ನೇಹ ಬಳಗದಲ್ಲಿ ಪ್ರಥಮವಾಗಿ PhD ಮಾಡಿದಂತ ನನ್ನ ಆತ್ಮೀಯ ಸ್ನೇಹಿತ, ವಿಶಾಲ ಹೃದಯವಂತ ಸನ್ಮಿತ್ರ, ಅದು ಓಪನ್ ಮಾಡಿ ಸರ್. ಎಲ್ಲ ಸ್ನೇಹಿತ.
ತಿಳಿಸಿದ್ದಾರೆ. ಅಂತಾರಾಷ್ಟ್ರೀಯ ಜರ್ನಲ್ಗಳಲ್ಲಿ ಲೇಖನಗಳನ್ನು ಬರೆಯುವುದು.
ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು ಎನ್ನುವ ಹಾಗೆ ಇವತ್ತಿನ ಕ್ರಮ ಹಾಗೂ ಸಮಸ್ತ ಎಲ್ಲ ಗೆಳೆಯರ ಬಳಗದವರು ಈ ಕಾರ್ಯಕ್ರಮವನ್ನ ಅದೇ ರೀತಿ PhD ಮಾಡಿದವರಿಗೆ ಸತ್ಕಾರ ಕಾರ್ಯಕ್ರಮ, ಅವರಿಗೆ ಮತ್ತೆ ಇನ್ನು ಮುಂದೆ ಇನ್ನಷ್ಟು ಕೆಲಸವನ್ನು ಮಾಡುವಂತ ಎಲ್ಲ ಮೋಟಿವೇಶನ್ ಅನ್ನು ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮೊದಲಿಗೆ ಅವರಿಗೆಲ್ಲರಿಗೂ.
ಅದನ್ನ ಹೇಳ್ತಾ ಇವತ್ತು
ಇದಾರ. ಈ ಮೂರ್ತಿ ಆಗ್ಲಿಕ್ಕೆ ಒಂದು ಕಲ್ಲನ್ನ ಹೆಂಗ ಕಟ್ಟದ, ಆ ಮೂರ್ತಿ ಆ ಕಲ್ಲ ಎಲ್ಲಿ ಇರತ್ತ ಅದನ್ನ ಎತ್ಕೊಂಡ್ ಬಂದು ಅದನ್ನ ಕಟ್ಟೋದು, ಒಂದು ಮೂರ್ತಿ ಮಾಡ್ಲಿಕ್ಕೆ ಹೆಂಗೆ ಆ ಶಿಲ್ಪಿಕಾರ ಮಾಡ್ತಾನಲ್ಲ, ಆ ರೀತಿ ನಾ ಹೇಳ್ದಂಗೆ ಎಲ್ಲ ನನ್ನ ಗುರುವೃಂದ ಆ ರೀತಿ ನನಗೆ ಆ ಮೂರ್ತಿ ಆಗ್ಲಿಕ್ಕೆ.
ಉಪಸ್ಥಿತರಿರುವ ಶ್ರೀ ನಮ್ಮ ಗಣಿತ ಶಿಕ್ಷಕರಾದ ಶ್ರೀ PB ನಮ್ಮ ಶ್ರೀ ಶಿವಾನಂದ್ ಭಾರತಿ ಪ್ರೀತಿ.
ಆಗ್ಲೇ ಹೇಳಿದಾಗೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದಾಗೆ ಕ್ರೀಡೆ ಅವರ ಅತ್ಯುನ್ನತವಾದಂತಹ ಒಂದು ಆಸಕ್ತಿಯ ಹವ್ಯಾಸ. ರಜಾ ದಿನಗಳಲ್ಲಿ ಎಲ್ಲ ಗೆಳೆಯರನ್ನು ಒಟ್ಟುಗೂಡಿಸಿಕೊಂಡು
ಕಲಿಸು ಸದ್ಗುರುವೇ ನೀ ಕಲಿಸು. ಧನ್ಯವಾದಗಳು.
ಗುರುವಿನಲ್ಲಿ
ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು, ಅಳುವಿನಲ್ಲಿ ಅವಮಾನ ಇಲ್ಲೆಂಬುದು ಕಲಿಸು, ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು.
ಗ್ರಾಮದ ಜೈ ಜವಾನ್ ತೆಗೆದುಕೊಳ್ಬೇಕಾಗಿ ವಿನಂತಿ. ಶ್ರೀ ಕಾಳೆಮ್ಮ ಸ್ವಾಮೀಜಿಗಳು ಕೂಡ ಅವರಿಗೆ ಸಾಧನೆ ನೀಡಬೇಕು. ಕೂಡ ಪೂಜ್ಯರಿಂದ.